ದೆಹಲಿಯಲ್ಲಿ ಇಂದು ನಡೆದ ಸಾಂಸ್ಥಿಕ ಅಭಿವೃದ್ಧಿ ಯೋಜನೆ ಕುರಿತು ಕಾರ್ಯಾಗಾರವನ್ನು ಕೇಂದ್ರ ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್ ಉದ್ಘಾಟಿಸಿದರು. ಬಳಿಕ ಅವರು, ಭಾರತದ ಅತಿದೊಡ್ಡ ಶಕ್ತಿ ಎಂದರೆ ಅದು ಯುವ ಶಕ್ತಿ.
आठ करोड़ से अधिक का होगा। शिक्षा मंत्री ने कहा कि पिछले करीब आठ दशक के दौरान भारत में उच्च शिक्षा की दिशा में सराहनीय प्रयास हुए हैं और आज देश में पाँच हजार उच्च शिक्षा संस्थान उत्कृष्टता के केंद्र बन चुके हैं।
ವಿಕಸಿತ ಭಾರತದ ಪರಿಕಲ್ಪನೆಯನ್ನು ಸಾಕಾರಗೊಳಿಸುವಲ್ಲಿ ಯುವ ಸಮುದಾಯದ ಪಾತ್ರ ಮಹತ್ವದ್ದಾಗಿದೆ. ಮುಂದಿನ ಇಪ್ಪತ್ತೈದು ವರ್ಷಗಳಲ್ಲಿ ಇವರ ಕೊಡುಗೆ ದೇಶಕ್ಕೆ ಅಪಾರವಾಗಲಿದೆ. ಯುವ ಶಕ್ತಿಯನ್ನು ಸೂಕ್ತ ರೀತಿಯಲ್ಲಿ ಬಳಸಿಕೊಳ್ಳಬೇಕು ಎಂದರು. ಭಾರತೀಯ ಉನ್ನತ ಶಿಕ್ಷಣ ಸಂಸ್ಥೆಗಳು ಇಂದು ಸೂಕ್ತವಾದ ಪರಿಸರವನ್ನು ವಿದ್ಯಾರ್ಥಿಗಳಿಗೆ ಒದಗಿಸಬೇಕಿದೆ. ಶಿಕ್ಷಣ ಸಂಸ್ಥೆಗಳು ಕೇವಲ ಪದವಿಗಳನ್ನು ಹಸ್ತಾಂತರಿಸುವ ಮಾಧ್ಯಮ ಆಗದೆ ವಿದ್ಯಾರ್ಥಿಗಳ ಉಜ್ವಲ ಭವಿಷ್ಯವನ್ನು ರೂಪಿಸುವ ಕೇಂದ್ರಗಳಾಗಬೇಕು ಎಂದರು. ಉನ್ನತ ಶಿಕ್ಷಣಕ್ಕಾಗಿ ವಿವಿಧ ನಿಯಮಗಳು, ನಿಬಂಧನೆಗಳು ಮತ್ತು ಅಧಿಸೂಚನೆಗಳನ್ನು ಪರಿಚಯಿಸುವ ಯುಜಿಸಿ ನಿಯಮಾವಳಿಗಳ ಸಂಕಲನವನ್ನು ಇದೀಗ ಬಿಡುಗಡೆ ಮಾಡಲಾಗಿದ್ದು, ಇದರ ಅನ್ವಯ ನಡೆದುಕೊಳ್ಳಬೇಕಿದೆ.
स्टूडेंट्स हैं।
ಅಸ್ತಿತ್ವದಲ್ಲಿರುವ ಸಮಸ್ಯೆಗಳಿಗೆ ನವೀನ ಪರಿಹಾರಗಳನ್ನು ಒದಗಿಸುವ ಬಹುಶಿಸ್ತಿನ ಕಲಿಕೆಯನ್ನು ಶಿಕ್ಷಣ ಸಂಸ್ಥೆಗಳು ಅನ್ವೇಷಿಸಬೇಕಾಗಿದೆ ಎಂದು ಧರ್ಮೇಂದ್ರ ಪ್ರಧಾನ್ ಹೇಳಿದರು.
ये अट्ठाईस परसेंट जी N E P ने ये कहा है कि आने वाले दस साल में, आने वाले दस बारह साल में इसको पचास परसेंट तक ले जाना, यानी डबल the number करना है।
ವಿಶ್ವವಿದ್ಯಾನಿಲಯ ಧನಸಹಾಯ ಆಯೋಗವೂ ಕೂಡ ಈ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸಬೇಕಿದೆ ಎಂದು ಹೇಳಿದರು.
डबल the number करने में चुनौती अनेक है। पिछले लगभग नियरिंग एट डिकेड्स में प्रवास हमारी बहुत संतोषजनक रहा है, बहुत कॉन्फिडेंस बढ़ाने वाले जर्नी हमारी रही। आज देश में बारह सौ यूनिवर्सिटी यूनिवर्सिटी इक्विवेलेंट इंस्टीट्यूशन है। देश में कॉलेज की संख्या, हायर एजुकेशन इंस्टीट्यूशन की संख्या अराउंड फिफ्टी थाउजेंड है। उस फिफ्टी थाउजेंड के टेन परसेंट एक प्रकार से सेंटर ऑफ एक्सीलेंस काम कर।